ನಾನು ಕೂಡ ಮಂಡ್ಯದವನು, ಆದ್ರೆ ಸದ್ಯಕ್ಕೆ Bengaluru ಬಂದು ಇಲ್ಲಿ ಹೊಟ್ಟೆಪಾಡಿಗಾಗಿ ಆಟೋವನ್ನ ನಡೆಸ್ತಾ ಇದ್ದೀನಿ, ಆಟೋ ಓಡಿಸ್ತಾ ಇದ್ದೀನಿ, ಬಾಡಿಗೆಗೆ ಓಡಿಸ್ತಾ ಇದ್ದೀನಿ.
ಆಟೋ ಓಡಿಸ್ತಿದ್ರಿ ಬಾಡಿಗೆ?
ಆದ್ರೆ ನಮ್ಮ ಮಂಡ್ಯದವನು ಗಿಲ್ಲಿ ಇದಾನಲ್ವಾ, ಅವರನ್ನ ನೋಡಿ ಒಬ್ಬ ಬಡವರು ಮಗ, ಮತ್ತೆ ಒಬ್ಬ ಸರಳ ವ್ಯಕ್ತಿತ್ವ ಇರ್ತಕ್ಕಂಥವನು, ಹಾಗಾಗಿ ಅವ್ನು ಗೆಲ್ಬೇಕು ಅಂದ್ಬಿಟ್ಟು ಇವತ್ತು ನಾನು ಪಾದಯಾತ್ರೆಯನ್ನ ಸ್ಟಾರ್ಟ್ ಮಾಡಿದ್ದೀನಿ. ಇದು ಆಕ್ಚುಲಿ ಇವತ್ತು ಕಾಳಿಕಾ ದುರ್ಗಾ ಪರಮೇಶ್ವರಿ ದೇವಸ್ಥಾನ ವಿದ್ಯಾರಣ್ಯಪುರ ಇಲ್ಲಿಂದ ಪ್ರಾರಂಭ ಮಾಡಿದ್ದೇನೆ.
ಎಲ್ಲಿಂದ? ಇಲ್ಲಿಂದ ಪ್ರಾರಂಭಿಸ್ತಾ ಇದ್ದೀವಿ.
ಇಲ್ಲಿಂದ ಪ್ರಾರಂಭ ಮಾಡಿ ಮುಖ್ಯ ದೇವಸ್ಥಾನಗಳೇನಿದೆ Bengaluru ಲ್ಲಿ, ಮೇನ್ ಮೇನ್ ದೇವಸ್ಥಾನಗಳೇನಿದೆ Bengaluru ಲ್ಲಿ, ಆ ಒಂದು ದೇವಸ್ಥಾನಗಳಲ್ಲಿ ಏನು ಗಿಲ್ಲಿ ಗೆಲ್ಲಬೇಕು ಅಂತ ಒಂದು ಇದನ್ನ ಹರಕೆಯನ್ನ ಸಲ್ಲಿಸ್ಕೊಂಡು ದೇವರಿಗೆ ಮೇನ್ ಮೇನ್ ದೇವಸ್ಥಾನಗಳೇನಿದೆ ಎಲ್ಲಾ ದೇವಸ್ಥಾನಗಳಿಗೂ ಕೂಡ ಭೇಟಿ ನೀಡಿ ಗಿಲ್ಲಿ ಗೆಲ್ಬೇಕು ಅಂತ ದೇವರಲ್ಲಿ ಹರಕೆಯನ್ನ ಸಲ್ಲಿಸ್ಕೊಂಡು ನಾವು ಪಾದಯಾತ್ರೆಯನ್ನ ಸ್ಟಾರ್ಟ್ ಮಾಡ್ತಾ ಇದೀವಿ ಸರ್.
ಮೇನ್ ಮೇನ್ ದೇವಸ್ಥಾನ ಅಂದ್ರೆ ಗಿಲ್ಲಿ ಗೆಲುವಿಗೋಸ್ಕರ Bengaluru ಇನ ಮೇನ್ ಪ್ರಮುಖ ದೇವಸ್ಥಾನಗಳಲ್ಲಿ padayatre ಹೊರಡ್ತಾ ಇದ್ದೀರಾ.
ಹೌದು
ಇದು ಎಲ್ಲಿವರೆಗೆ ನಡೆಯುತ್ತೆ
ಸರ್, ಇದು ಆಕ್ಚುಲಿ ನಾವು ಕೊನೆ ಅಂತಂದ್ರೆ ಇವಾಗ ಮೇನ್ ಮೇನ್ ದೇವಸ್ಥಾನಗಳು ಇವತ್ತು ಇಲ್ಲಿ ಸ್ಟಾರ್ಟ್ ಮಾಡಿದೀವಿ. ಇನ್ನು ಮುಂದೆ ಏನೇನ್ ದೇವಸ್ಥಾನಗಳು ಹೋಗ್ತಾವೋ ಅಲ್ಲಿಗೆ ಎಂಡ್ ಮಾಡ್ತೀವಿ. ಮತ್ತೆ ನಾಳೆ ಇನ್ನೊಂದು ದೇವಸ್ಥಾನದಲ್ಲಿ, ಪ್ರಮುಖ ದೇವಸ್ಥಾನದಲ್ಲಿ ಮತ್ತೆ ಸ್ಟಾರ್ಟ್ ಮಾಡ್ತೀವಿ. ಹೀಗೆ ನಾವು ನಮ್ಮ ಕೊನೆಯ ಪಯಣ ಇರ್ತಕ್ಕಂಥದ್ದು ಗಿಲ್ಲಿಯವರ ಹುಟ್ಟೂರಾದಂತ ಮಳವಳ್ಳಿಯ ದಡದಪುರ, ಅಲ್ಲಿಗೆ ಹೋಗಿ
ಯಾಕೆ ಅಲ್ಲಿಗೆ ಹೋಗ್ತೀರಾ? ಯಾಕೆ ಅಲ್ಲಿಗೆ ಹೋಗ್ಬೇಕು ಅನ್ಕೊಂಡಿದ್ದೀರಾ?
ಇವಾಗ ಇಲ್ಲೆಲ್ಲ ಪೂಜೆ ಮಾಡ್ಕೊಂಡು ಹೋಗ್ತಾ ಇದೀವಲ್ವಾ, ಪೂಜೆ ಮಾಡ್ಕೊಂಡು ಅಲ್ಲಿಗೆ ಹೋಗಿ ತಲುಪ್ತೇವೆ. ಅವರಿಗೆ ಕೂಡ ನಾವು ಈ ರೀತಿ ಎಲ್ಲ ಪೂಜೆ ಮಾಡಿದೀವಿ. ನಮ್ಮ ಒಂದು ಏನು ಜನಗಳ ಒಂದು ಆಶೀರ್ವಾದ ನಿಮ್ಮ ಮೇಲೆ ಇತ್ತು, ನೀವು ನಿಮ್ಮ ಮಗ ಗೆಲ್ತಾ ಇದ್ದಾನೆ ಅಂತ ಅವ್ರಿಗೂ ಕೂಡ ತಿಳಿಸ್ಬೇಕಲ್ವಾ. ಪೂಜೆ ಮಾಡ್ಕೊಂಡು ಅವರಿಗೆ ಹಣ್ಣು ಮತ್ತೆ ಏನ್ ಪೂಜೆ ಮಾಡ್ತೀವಿ, ಹೂವನ್ನು ತೆಗೆದುಕೊಂಡು, ಹೌದು, ಪ್ರಸಾದವನ್ನು ತೆಗೆದುಕೊಂಡು ಹೋಗ್ಬೇಕು ಅನ್ನೋದು ನಮ್ಮ ಒಂದು ಮೂಲ ಉದ್ದೇಶ.
ಓ, ಈಗ ಎಲ್ಲಾ ದೇವಸ್ಥಾನ ಪೂಜೆ ಮಾಡಿ ಪ್ರಸಾದ ಅಲ್ಲಿ ತಗೊಂಡ್ಬರ್ಬೇಕು ಅವ್ರು. ಬಿಗ್ ಬಾಸ್ ಮನೆ ಹತ್ರ ಹೋಗೋದೇನು ಇದಿಲ್ವಾ?
ಎಲ್ಲಿಗೆ?
ಬಿಗ್ ಬಾಸ್ ಮನೆ ಹತ್ರ
ಬಿಗ್ ಬಾಸ್ ಮನೆ ಹತ್ರ ಅಲ್ಲಿಗೂ ಕೂಡ ಒಂದ್ ದಿವಸ ಹೋಗುವಂತ ಪ್ರಯತ್ನವನ್ನ ಮಾಡ್ತೀವಿ ಸರ್. ಅಲ್ಲಿಗೂ ಒಂದ್ ದಿವಸ ಪಾದಯಾತ್ರೆಯನ್ನ ಮಾಡ್ತೇನೆ ಸರ್.
ಅಲ್ಲಿ ಒಳಗಡೆ ಬಿಡಲ್ಲ, ಅಲ್ಲಿ ಹತ್ರ ಅಲ್ಲಿ ಹೋಗಿ ಬರ್ತೀರಾ ಅಷ್ಟೇ.
ಹೌದು, ಯಾಕಂದ್ರೆ ಒಳಗಡೆ ಬಿಟ್ರೆ ನಾನು ಕಂಟೆಸ್ಟೆಂಟ್ ಆಗ್ಬಿಡ್ತೀನಲ್ವಾ, ಒಳಗಡೆ ಬಿಡಲ್ಲ ಅವರು. ಹಾಗಾಗಿ ಹೊರಗಡೆ ಹೋಗಿ ಅಲ್ಲಿ ಒಂದು ಬಿಗ್ ಬಾಸ್ ಮನೆಗೆ ಒಂದ್ ದಿವಸ ಅಲ್ಲಿ ಕೂಡ padayatre ಮಾಡ್ತೇನೆ ಸರ್.
ಸರ್, ಈಗ ಕಾಳಿಕಾ ದುರ್ಗಾ ಪರಮೇಶ್ವರಿ ವಿದ್ಯಾರಣ್ಯ ದೇವಸ್ಥಾನದ ಪೂಜೆ ಮಾಡ್ತಿದ್ದೀರಾ, ಇಲ್ಲಿ ಜನಗಳ ಒಂದು ಪ್ರಿಯ ಪ್ರತಿಕ್ರಿಯೆ ಹೇಗಿತ್ತು ಇವತ್ತು ನೋಡಿ?
ಜನಗಳು ತುಂಬಾ ಅಂದ್ರೆ ತುಂಬಾ ನಮ್ಗೆ ಒಂಥರ ಮೊದಲನೇ ದಿನ ಒಂಥರ ಏನೋ ನಮ್ಗೆ ಜನ ಯಾವ ರೀತಿ ತಗೊಳ್ತಾರೋ, ಜನ ಯಾವ ರೀತಿ ಹೇಳ್ತಾರೋ, ತುಂಬಾ ಲೇಟ್ ಆಗುತ್ತೆ ಸರ್. ಇಲ್ಲ ರೆಕಾರ್ಡ್ ಆಗುತ್ತೆ ತಗೊಳ್ಳಿ, ಅದು ತುಂಬಾ ಲೇಟ್ ಆಗುತ್ತೆ, ಒಳಗಡೆ ಬರುತ್ತೆ. ಜೈ ಗಿಲ್ಲಿ. ಹಾ ಸರ್, ಸರ್ ಜನಗಳ ಪ್ರತಿಕ್ರಿಯೆ ಬಗ್ಗೆ ಮಾತಾಡ್ತಾ ಇದ್ದೆ.
ಜನಗಳ ಪ್ರತಿಕ್ರಿಯೆ
ಜನ ಯಾವ ರೀತಿ ತಗೊಳ್ತಾರೋ ಹೇಗೋ ಅನ್ನೋದು ನನಗೂ ಕೂಡ ಒಂಥರ ಒಂಥರ ಶೇಕ್ ಶೇಕ್ ಅಂತಾರಲ್ವಾ, ಆ ರೀತಿ ಇತ್ತು. ಆ ಒಂದು ಭಯ ಅಥವಾ ಆ ಒಂದು ಆತಂಕ ಹೊರಟೋಯ್ತು ಸರ್. ಯಾಕೆಂದ್ರೆ ತುಂಬಾ ಜನ ಈಗ ದೇವಸ್ಥಾನದಲ್ಲೇ ಮಾತಾಡ್ಸಿದ್ರು, ಅವ್ರೆಲ್ರು ಹೇಳಿದ್ರು ನಾವು ಕೂಡ ಗಿಲ್ಲಿ ಫ್ಯಾನ್ಸ್, ಒಳ್ಳೇದಾಗ್ಲಿ, ಇನ್ನು ಗಿಲ್ಲಿ ಗೆದ್ದು ಬರ್ಲಿ, ಬಡವ್ರ ಮಗ ಮತ್ತೆ ಒಳ್ಳೆ ಸರಳ ವ್ಯಕ್ತಿತ್ವ ಇರ್ತಕ್ಕಂಥ ವ್ಯಕ್ತಿ ಗೆದ್ದು ಬರ್ಲಿ ಅಂತ ಅವರು ಕೂಡ ಆಶೀರ್ವಾದ ಮಾಡಿದ್ರು. ಹಂಗಾಗಿ ಒಂದು ನನ್ಗೆ ಆನೆ ಬಲ ಸಿಕ್ಕಂತಾಗಿದೆ ನನ್ನ ಒಂದು ಈ ಪಾದಯಾತ್ರೆಗೆ. ಇದನ್ನ ಈ ಒಂದು ಪಾದಯಾತ್ರೆಗೆ ಅವರ ಅಭಿಮಾನಿಗಳು, ಅವರನ್ನ ಇಷ್ಟಪಡ್ತಕ್ಕಂಥ, ಗಿಲ್ಲಿಯನ್ನು ಇಷ್ಟಪಡ್ತಕ್ಕಂಥವ್ರು ಒಂದು ಆನೆ ಬಲ ಕೊಟ್ಟಿದ್ದಾರೆ ಸರ್ ನನಗೆ ಪಾದಯಾತ್ರೆಗೆ. ಖಂಡಿತವಾಗಿಯೂ ಈಗ ಕೆಲವು ಜನ ಮಾತಾಡ್ಸಿದ್ರು, ನನಗೆ ತುಂಬಾ ಖುಷಿ ಆಯ್ತು ಸರ್, ತುಂಬಾ ಖುಷಿ ಆಯ್ತು. ಇವತ್ತಿನಿಂದ ನನ್ನ ಪಾದಯಾತ್ರೆ ಶುರುವಾಗಿದೆ. ಗಿಲ್ಲಿಯ ಗೆಲುವಿಗಾಗಿ, ಸರಳ ವ್ಯಕ್ತಿತ್ವ ಇರ್ತಕ್ಕಂಥ ನಮ್ಮ ಗಿಲ್ಲಿಯ ಗೆಲುವಿಗಾಗಿ ನನ್ನ ಪಾದಯಾತ್ರೆ ಇವತ್ತಿನಿಂದ ಶುರುವಾಗಿದೆ ಸರ್.
ಒಂದು ಓಟ್ ಹಾಕಿ 99 ಓಟ್ ಹಾಕ್ಬೋದು,
ನೀವೇನ್ ಮಾಡ್ತಾ ಇದ್ದೀರಿ ಹೇಳಿ, ನೀವೇನ್ ಮಾಡ್ತಾ ಇದ್ದೀರಿ ಹೇಳಿ ಅವ್ರಿಗೆ.
ಓಕೆ.
ಓಟ್ ಹಾಕಿ ಗೆಲ್ಸಿ. ಅಂದಾಗೆ ನಿಮ್ಮ ಹೆಸರು?
ಚಂದನ್ ಅಂತ.
ಚಂದನ್ ಅವರೇ. ಏನು ಮಾಡ್ತಾ ಇದ್ದೀರಿ?
ನಾವು ಗ್ಯಾಸ್ಟ್ರೋಎಂಟ್ರಾಲಜಿ ಟೆಕ್ನಿಷಿಯನ್ ಮಾಡ್ತಾಯಿದ್ದೀವಿ.
ಓಕೆ, ಬಿಗ್ ಬಾಸ್ ಎಲ್ಲ ನೋಡ್ತೀರಾ?
ನೋಡ್ತೀವಿ.
ಯಾರು ಇಷ್ಟ ಆಗ್ತಾ ಇದ್ದಾರೆ ಬಿಗ್ ಬಾಸಲ್ಲಿ?
Gilli Nata.
Gilli Nata ಅವ್ರು ಇಷ್ಟ ಆಗ್ತಾ ಇದ್ದಾರೆ. ಓಕೆ ಓಕೆ, ಗೆಲ್ಲೋಕೆ ಸಪೋರ್ಟ್ ಮಾಡಿ. Thank you.
Thank you sir.
ಇಲ್ಲಿ ಈ ಸಾರಿ ಬಿಗ್ ಬಾಸ್ನಲ್ಲಿ ಗೆಲ್ಲಬೇಕು ಅಂದ್ಬಿಟ್ಟು padayatre ಹೊರಟಿದ್ದೀನಿ. ಈ ಸಾರಿ ನಮ್ ಗಿಲ್ಲಿ ಗೆಲ್ಲೋದು ಪಕ್ಕ, ಡಮಲ್ ಡುಮಿ ಡಕ್ ಗಿಲ್ಲಿ ಗೆಲ್ಲೋದು ಪಕ್ಕ. ಅವ್ರದ್ದು
ಈ ಸತಿ ಬಿಗ್ ಬಾಸ್ ಅಲ್ಲಿ ಗಿಲ್ಲಿನೇ ಗೆಲ್ಬೇಕು ಸರ್. ನಾವು ಬಿಗ್ ಫ್ಯಾನ್ ಅವ್ರು.
ನೀವು ಯಾವ ಊರು ಪುಟಿ ಹೇಳಿ?
ಹೌದಾ?
ನಮ್ದು ರಾಣೆಬೆನ್ನೂರು ಸರ್.
ರಾಣೆಬೆನ್ನೂರಿಂದ ಬಂದಿರ? ಬೈ ಮಾತಾಡಿ ಮಾತಾಡಿ.
ಹಾಂ, ರಾಣಿಬೆನ್ನೂರಿಂದ ಬಂದಿದ್ದೀರಿ.
ನೀವು ನೋಡ್ತೀರಾ?
ಓಕೆ, ಇವಾಗ ನೀವು ಬಿಗ್ ಬಾಸ್ ನೋಡ್ತಾ ಇದ್ದೀರಾ?
ಹಾ,
ಹಾಂ, ಓಕೆ. ಯಾರು ಚೆನ್ನಾಗಿ ಆಡ್ತಾ ಇದ್ದಾರೆ ನಿಮ್ಮ ಪ್ರಕಾರ?
ಗಿಲ್ಲಿನೇ.
ಗಿಲ್ಲಿನೇ ಆಡ್ತಾ ಇದ್ದಾನೆ. ಗಿಲ್ಲಿಗೆ ಓಟ್ ಹಾಕ್ತಾ ಇದ್ದೀರಾ?
ಹಾ.
ಖಂಡಿತವಾಗೂ ಗಿಲ್ಲಿಗೆ ಓಟ್ ಹಾಕಿ ಅವನನ್ನು ಈ ಸಾರಿ ಗೆಲ್ಸೋಣ. ಯಾಕೆಂದ್ರೆ ಅವ್ನು ಇನ್ನೊಂದು ಡೈಲಾಗ್ ಫೇಮಸ್ ಐತೆ, ಯಾವುದು? ದೊಡವ ದೊಡವ ದೋಸೆ ಕೊಡು, ಚಿಕ್ಕವ ಚಿಕ್ಕವ ಚಕ್ಲಿ ಕೊಡು, ನಮ್ಮ ಪರಾಜ ಕೊತ್ಮರಿ ಬೀಜ ಸಾರ್ಗಾಕು ಸೊಪ್ಪು, ನೀವು ಮಾಡಿದ ತಪ್ಪು.
ಚಿಕ್ಕವ ಚಿಕ್ಕವ ಚಕ್ಲಿ ಕೊಡು ನಮ್ಮಪ್ಪ ರಾಜ, ಕೊತ್ಮೀರಿ ಬೀಜ ಸಾರ್ಗಕ ಸೊಪ್ಪು, ನೀವಿಬ್ರು ಮಾಡಿ ತಪ್ಪು.
ಮಾಡತ್ತಪ್ಪ. ಖುಷಿ ಆಯ್ತು ಪುಟಿ, ಖುಷಿ ಆಯ್ತು.
ಹಾ ಸರ್.
ಇಲ್ಲೆಲ್ಲೂ ಬಂದಿದ್ರಿ?
ದೇವಸ್ಥಾನಕ್ಕೆ ಬಂದಿದ್ವಿ, ದುರ್ಗಾ ಪರಮೇಶ್ವರಿ ದೇವಸ್ಥಾನ.
ಯಾವ ದೇವಸ್ಥಾನ? ಈಗ ಇವರು padayatre ಮಾಡ್ತಾರಲ್ಲ, ಏನ್ ಅನ್ನಿಸ್ತಾ ಇದೆ ನಿನಗೆ ನೋಡ್ತಿದ್ರೆ?
ಖುಷಿ ಆಗ್ತಿದೆ.
ಹ್ಞೂ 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 ಖುಷಿ ಆಗ್ತಿದೆ. ಆಯ್ತಪ್ಪ, ಒಳ್ಳೇದಾಗ್ಲಿ.
ಏನ್ ಅನಿಸ್ತೈತಣ್ಣ ನೀವು ನೋಡ್?
ಇಲ್ಲಾಂದ್ರೆ ಬಿಗ್ ಬಾಸೇ ಇಲ್ಲ ಅಂದ್ರೆ.
ಗಿಲ್ಲಿ ಇಲ್ಲ ಅಂದ್ರೆ ಬಿಗ್ ಬಾಸೇ ಇಲ್ಲ.
ಬಿಗ್ ಬಾಸೇ ಇಲ್ಲ ಈ ಸತಿ.
ಹಾ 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 ಓಕೆ.
ಅವ್ರು ಇರೋದಕ್ಕೆ ಓಡ್ತಾ ಇರೋದು.
ಇವಾಗ ತುಂಬಾ ಜನ ಪೈಪೋಟಿ ಮಾಡ್ತಾ ಇದಾರೆ, ನಾವು ಗೆಲ್ಬೇಕು, ನಾವು
ಕಾಂಪಿಟೇಷನ್ ಅವನ್ನ ತುಳಿಬೇಕು ಅಂತ ನೋಡ್ತಾರೆ, ಯಾರ ಕೈಲೂ ಆಗಲ್ಲ ಬಿಡಿ.
ಯಾರ ಕೈಲೂ ಆಗಲ್ಲ, ಗಿಲ್ಲಿನೇ ಗೆಲ್ಲೋದು.
ಅಂತೆ ಅಂತೆ ರಜನಿಕಾಂತ್ ಹೇಳಿದ್ಮೇಲೆ ಇನ್ನೇನು.
ಕರೆಕ್ಟ್ ಹೇಳೋದು ನೋಡಿ, ರಜನಿಕಾಂತ್ ಅವರೇ ಹೇಳಿದಾರೆ ಗಿಲ್ಲಿನೇ ಪಕ್ಕ ವಿನ್ನು ಅಂತ.
ಹ್ಞೂ, ಇಲ್ಲಾಂದ್ರೆ ಬಿಗ್ ಬಾಸ್ ಓಡ್ತಾನೆ ಇರಲಿಲ್ಲ.
ಹಾ, ನೋಡಿದ್ರಾ?
ಹ್ಞೂ ಹ್ಞೂ, ಅವನೇ ಹೇಳ್ತಾನಲ್ಲ,
ಗಿಲ್ಲಿ ಇಲ್ಲ ಅಂದ್ರೆ ಬಿಗ್ ಬಾಸ್ ಓಡ್ತಿಲ್ವಂತೆ ಈ ಸಾರಿ. ಹಾ ಅದೇ, ಹಾ
ನಿಮ್ಮ ಕಾಲದಲ್ಲಿ ನಂಬರ್ 10 ಇತ್ತು, ನಮ್ಮ ಕಾಲದಲ್ಲಿ ನಂಬರ್ 1 ಇದೆ ಅಂತ ಚಾನಲ್.
ಕರೆಕ್ಟಾಗಿ ಹೇಳಿದ್ರು ನೋಡಿ. ಚಾನಲ್ಲೇ ಇಡೀ ಕಲರ್ಸ್ ಕನ್ನಡ ಚಾನಲ್ಲೇ ನಂಬರ್ 1 ಬಂದಿರೋದು ಗಿಲ್ಲಿನ ಅಂತ.
ಹ್ಞೂ, ಅವನು
ಎಸ್, ಹಾ
ಅವನಿದ್ದಾನೆ, ಅವನು ಆಗಬೇಕು, ಬರ್ತಾನೆ ಬಿಡಿ.
ಓಕೆ ಅಣ್ಣ, ಓಕೆ ಅಣ್ಣ. ನೀವು ವೋಟ್ ಮಾಡಿ, ಮೊಬೈಲಲ್ಲಿದೆ, ಜಿಯೋ ಹಾಟ್ ಸ್ಟಾರ್ಗೆ ಹೋಗ್ಬಿಟ್ಟು ನೀವು ಮಾಡಿ, ಇಲ್ಲಾಂದ್ರೆ ಗೊತ್ತಿದ್ರೆ ಬೇರೆಯವ್ರಿಗೆ ಹೇಳಿ, ಏ ಗಿಲ್ಲಿ ನಟಂಗೆ ವೋಟ್ ಮಾಡ್ರಪ್ಪ, ನಮ್ಗೆ ಗಿಲ್ಲಿ ಗೆಲ್ಲಿ ಅಂತ.
ಇಲ್ಲ ನಮಗೆ ಬರಲ್ಲ, ಮಾಡೋದೇ ಅವರೇ ಬಿಡಿ ಸರ್.
ಅಣ್ಣ ನಿಮ್ಮ ಹೆಸರು ಅಣ್ಣ?
ಸಿದ್ದಪ್ಪ ಅಂತ.
ಸಿದ್ದಪ್ಪ ಅವರು ಗಿಲ್ಲಿ ಫೇವರೇಟು, ಅವ್ರು ಹೇಳಿದ್ದಾರೆ ಪಕ್ಕ ಗಿಲ್ಲಿ ಸರಿ, ಡಮಲ್ ಡುಮಿ ಡಕ್ಕ ಗಿಲ್ಲಿಗೆ.
ಡಿ ಬಾಸ್ ಲೆವೆಲ್ಗೆ ಬರ್ತಾನೆ ಹೋಗಿ.
ಆ ಬಾ ಬಾಬಾ ಎಂತ ಮಾತು ಹೇಳಿದ್ರು, ಡಿ ಬಾಸ್ ಲೆವೆಲ್ಗೆ ಬರ್ತಾರೆ ಅಂತ ಹೇಳಿದ್ರು. ಅಣ್ಣ ಇದು ಡೆವಿಲ್ ಸಿನಿಮಾದಲ್ಲೂ ಅಭಿನಯ ಮಾಡಿದ್ದಾರೆ ಗಿಲ್ಲಿ.
ಹ್ಞೂ,
ಗಿಲ್ಲಿ ಆಗ್ಲೇ ದರ್ಶನ್ ಅವ್ರ ಜೊತೆಲಿ ಅಭಿನಯ ಮಾಡ್ಬಿಟ್ಟಿದ್ದಾರೆ.
ನೋಡಿ ನೋಡಿ ಪಿಕ್ಚರ್ ಹೆಂಗೆ ಓಡ್ತದೆ ನೋಡಿ, ಅವನ ಹೆಸರು ಎಲ್ಲೋ ಹೋಗ್ಬಿಡ್ತದೆ.
ಹಾ, 11ನೇ ತಾರೀಕೆ ಡೆವಿಲ್ ಕೂಡ ರಿಲೀಸ್ ಆಗ್ತಾ ಇದೆ, ಸಿನಿಮಾ ನೋಡಿರಾ?
ಇನ್ನೊಂದು ಪಿಕ್ಚರ್ ಹೀರೋ ಮಾಡೋನಲ್ಲ,
ಆ ಡೆವಿಲ್ ಎಲ್ಲೂ ಮಾಡಿದಾನೆ ಗಿಲ್ಲಿ.
ಡೆವಿಲಲ್ಲೂ ಮಾಡೋಣ, ಇನ್ನೊಂದು ಹೀರೋ ಮಾಡೋಣ.
ಹಾ ಹೌದು, ಎಸ್ ಅಣ್ಣ.
ಹ್ಞೂ.
ಹಾ.
ತುಂಬಾ ದೂರ ಬಂದಿದ್ದೀವಿ, ತುಂಬಾ ಜನ, ತುಂಬಾ ಖುಷಿ ಆಯಿತು. ಯಾಕಂದ್ರೆ ಸ್ಟಾರ್ಟಿಂಗ್ ನಾನು ಮಾಡಿದಾಗ ಒಂಥರ ಜನ ಯಾವ ರೀತಿ ತಗೊಳ್ತಾರೋ ಹಾಗೆ ಹೇಗೆ ಒಂಥರ ನನಗೊಂಥರ ಭಯ ಎಲ್ಲ ಆಗ್ತಾ ಇತ್ತು. ಜನಗಳು ಹುಮ್ಮಸ್ಸು ಏನು ಗುರು, ಆ ಜನಗಳು ಹುಮ್ಮಸ್ಸು ಏನು, ಖುಷಿ ಆಗ್ಬಿಟ್ಟೆ ನಾನೇ.
ಆಕ್ಚುಲಿ ಬಸ್ಸಲ್ಲಿರೋರು ಎಲ್ಲರೂ ಕೂಡ ನೋಡ್ಕೊಂಡು ಹೋಗ್ತಾ ಇದ್ದಾರೆ. ನಿಜವಾಗ್ಲೂ ಹೆಂಗೆ ಅಂತಂದ್ರೆ ಖುಷಿ ಆಗುತ್ತೆ, ಜನ ತುಂಬಾ ಸಪೋರ್ಟ್ ಮಾಡ್ತಾ ಇದ್ದಾರೆ. ಅದು ಖುಷಿ. ಸ್ವಾಮಿ ಆಂಜನೇಯ.
ಹೌದಾ? ಯಾರು ಹೇಳಿ? ಗಿಲ್ಲಿ ಕಾವ್ಯನ, ಗಿಲ್ಲಿ ರಘುನ?
ಕಾವ್ಯ ಅವರು.
ಕಾವ್ಯ ಅವರು. ಹಾ ಹಾ ಹಾ.
ಸಖತ್ತಾಗಿರುತ್ತೆ ಅವ್ರದ್ದು.
ಹ್ಮ್ ಹ್ಮ್.
ತುಂಬಾ ಫ್ಯಾನ್ ನಾನು, ತುಂಬಾ ಇಷ್ಟ.
ಏ ನೋಡಿದ್ರ, ಗಿಲ್ಲಿ ಅವರ ಪಕ್ಕ ಅಭಿಮಾನಿ ಸಿಕ್ಬಿಟ್ರ ನಮ್ಗೆ ಇವತ್ತು. ಹಾ ಅಕ್ಕ.
ಚೆನ್ನಾಗಿರುತ್ತೆ ಇವ್ರದ್ದು. ಇವ್ರಿದ್ರೇನೆ ಬಿಗ್ ಬಾಸ್ ಹೈಲೈಟ್ ಆಗಿರೋದು ನಿಜವಾಗ್ಲೂ.
ಹ್ಮ್ ಹ್ಮ್ ಹ್ಮ್. ಎಸ್ ಎಸ್ ಅಕ್ಕ, ಅದೇ ಅದಕ್ಕೆ ನಾವು ಅಷ್ಟೇ, ನಾವು ಅವ್ರ ಅಭಿಮಾನಿನೇ padayatre ಮಾಡ್ತಾ ಇದೀವಿ. ಇವತ್ತು ಕಾಳಿಕ ಪರಮೇಶ್ವರಿ ದೇವಸ್ಥಾನದಿಂದ padayatre ಮಾಡ್ಕೊಂಡ್ ಬಂದಿದೀವಿ. ಸರ್ ಗೆಲ್ಬೇಕು.
ಇವರೇ ಗೆಲ್ಲೋದು.
ಎಸ್ ಅಲ್ವೇ? ನೋಡಿ ನಮ್ಮ ಅಕ್ಕನ ಆ ಒಂದು ಇದ್ ನೋಡಿ. ಎಸ್, 100% ಗೆಲ್ಲ.
ಅಯ್ಯೋ, ಅವ್ರ ಕಾಮಿಡಿ ಅದೆಲ್ಲ ಸಖತ್ ಸೂಪರ್ ಅಪ್ಪ ನಿಜಕ್ಕೂ. ಅವ್ರಿದ್ರೇನೆ, ಅವ್ರಿಗೋಸ್ಕರನೇ ನಾವು ಬಿಗ್ ಬಾಸ್ ನೋಡೋದು ನಿಜಕ್ಕೂ.
ಎಸ್, ಇದಕ್ಕಿಂತ ಬೇಕಾ ನಮ್ಗೆ?
ಚೆನ್ನಾಗಿರುತ್ತೆ.
ನಮ್ಮ ಅಕ್ಕ ನೋಡಿ ಆಕ್ಚುಲಿ
ನಾನು ಅದಕ್ಕೆ ನೋಡ್ಬಿಟ್ಟೆ, ನನ್ ಗಾಡಿ ಸ್ಟಾಪ್ ಮಾಡಿದ್ದು.
ನೋಡಿದ್ರಾ, ಅಭಿಮಾನ ಅಂದ್ರೆ ಅಕ್ಕಂದು.
ನಾನ್ ನೋಡ್ಬಿಟ್ಟೆ ಗಿಲ್ಲಿ ಅವನು ಅಂತ ಅಂದ್ಬಿಟ್ಟು ಇದ್ ಮಾಡಿದ್ದು ನಾನು. ಚೆನ್ನಾಗಿರುತ್ತೆ ಅವ್ರದ್ದು.
ಹಾ ಅಕ್ಕ, ಓಟ್ ಹಾಕಿ ಅಕ್ಕ, ನೀವು ಓಟ್ ಹಾಕಿ.
ಖಂಡಿತ.
ಈ ಸತಿ ಗಿಲ್ಲಿ ಗೆಲ್ಸೋಣ ಅಕ್ಕ. Thank you ಅಕ್ಕ. ಹಾ, ಒಳ್ಳೇದಾಗ್ಲಿ.
ಎಸ್, ಇನ್ನು ಸ್ವಲ್ಪ ದೂರದಲ್ಲೇ ನಾವು ದೇವಸ್ಥಾನದ ಹತ್ರ ಬಂದ್ಬಿಟ್ವಿ. ದೇವಸ್ಥಾನ ಇಲ್ಲೇ ಇದೆ. ಮಹಾತ್ಮ, ನಿನ್ನ ಆಶೀರ್ವಾದ ಮತ್ತೆ ಮತ್ತೆ ಕೇಳ್ಕೊಳ್ತಾ ಇದ್ದೀನಿ. ತುಂಬಾ ಸರಳ ವ್ಯಕ್ತಿತ್ವ ಇರ್ತಕ್ಕಂತ ನಮ್ಮ ಗಿಲ್ಲಿ ಈ ಸರಿ ಗೆಲ್ಲಿ, ಬಿಗ್ ಬಾಸ್ ಅಲ್ಲಿ ಗೆದ್ದು ಇಡೀ ಕರ್ನಾಟಕಕ್ಕೆ ಕೀರ್ತಿ ತರ್ಲಿ. ಬಡವರ ಮಗ ಗೆದ್ದು ಬಿಗ್ ಬಾಸ್ ಇಂದ ಅವನ ಜೀವನವನ್ನ ರೂಪಿಸ್ಕೊಳ್ಳಿ. ನಮ್ಮಂತ ನೂರಾರು ಯುವಕರಿಗೆ ಒಂದು ಸ್ಫೂರ್ತಿ ಆಗ್ಲಿ. ನಮ್ಮಂತ ನೊಂದವರಿಗೆ, ಬಡವರಿಗೆ, ಕೈಲಾಗದವರಿಗೆ ಸಹಾಯ ಮಾಡುವಂತ ಒಬ್ಬ ವ್ಯಕ್ತಿಯಾಗಿ ಬೆಳೀಲಿ ಗಿಲ್ಲಿ. ಹಾಗೆ ತುಂಬಾ ಜನ ಕರ್ನಾಟಕದಲ್ಲಿ ಆರೋಗ್ಯ ಇಲ್ಲ ಅಥವಾ ಒಂದೊತ್ತು ಊಟಕ್ಕೋಸ್ಕರ ಜನ ತುಂಬಾ ಕಷ್ಟ ಬೀಳ್ತಾ ಇದ್ದಾರೆ. ಅವ್ರೆಲ್ರಿಗೂ ಕೂಡ ಒಳ್ಳೇದನ್ನ ಮಾಡು ತಂದೆ. ಅವ್ರಿಗೆ ಆರೋಗ್ಯವನ್ನ ಕರುಣಿಸು, ಆರೋಗ್ಯ ಇಲ್ಲದೆ ಇರ್ತಕ್ಕಂಥವ್ರಿಗೆ, ಹಾಗೆ ಊಟಕ್ಕೆ ಕಷ್ಟ ಇರ್ತಕ್ಕಂಥವ್ರಿಗೆ ಊಟವನ್ನ ಒದಗಿಸು. ಯಾರ್ಯಾರು ಮಾನಸಿಕ ಗೊಂದಲಗಳಿಂದ, ಚಿಂತೆಗಳಿಂದ ಬಳಲ್ತಾ ಇದ್ದಾರೆ, ದುಃಖ ದುಮ್ಮಾನಗಳಿಂದ, ಅವ್ರೆಲ್ರಿಗೂ ಕೂಡ ಶಾಂತಿಯನ್ನ ಲಭಿಸು, ಶಾಂತಿಯನ್ನ ಕೊಡು ಶನಿಮಾತ್ಮ. ಶನಿಮಾತ್ಮ, ನಿನ್ನಿಂದ ಇಡೀ ಕರ್ನಾಟಕಕ್ಕೆ ಒಳ್ಳೇದಾಗ್ಲಿ, ನಮ್ಮ ಗಿಲ್ಲಿಗೂ ಒಳ್ಳೇದಾಗ್ಲಿ ಅಂತ ನಾನು ಕೇಳ್ಕೊತೀನಿ. ನಿನ್ನ ಆಶೀರ್ವಾದ ಬಡವರ ಮಕ್ಕಳ ಮೇಲೆ ಇರ್ಲಿ ತಂದೆ. ಹಾಗೆ ನಾನು ಕೂಡ ಅಲ್ಲಿಂದ ಇಲ್ಲಿವರೆಗೆ ನಿನ್ನ ಆಶೀರ್ವಾದಕ್ಕೋಸ್ಕರ ಬಂದಿದ್ದೀನಿ, ನಿನ್ನ ಒಳಿತಿಗೋಸ್ಕರ ಬಂದಿದ್ದೀನಿ. ನಾನು ಕೂಡ ಒಬ್ಬ ಆಟೋ ಡ್ರೈವರು, ನನಗೂ ಕೂಡ ನೀನು ಒಳಿತನ ಮಾಡು. ನನಗೂ ಕೂಡ ಮುಂದಿನ ದಿನಗಳಲ್ಲಿ ಒಂದು ಭವಿಷ್ಯವನ್ನ ನಿರ್ಮಾಣ ಮಾಡ್ಕೊಳ್ಳೋಕೆ, ನೆಮ್ಮದಿಯಿಂದ ಬದುಕೊಳ್ಳೋಕೆ ನನಗೂ ಕೂಡ ಒಂದು ಅವಕಾಶವನ್ನ ಕೊಡು ತಂದೆ ಅಂತ ನಾನು ಶನಿಮಾತ್ಮ ನಿನ್ನನ್ನು ಕೇಳ್ಕೊತಾ ಇದ್ದೀನಿ ತಂದೆ. ತಂದೆ ಕರುಣಿಸಪ್ಪ, ಬಡವ್ರ ಮಕ್ಕಳಿಗೆ ಒಂದು ಜೀವನ ಕೊಡು ತಂದೆ. ಬಡವ್ರ ಮಕ್ಕಳಿಗೆ ಒಂದು ಜೀವನ ಕೊಡು, ಬಡವ್ರ ಮಕ್ಕಳಿಗೆ ಒಂದು ಬಾಳ್ ಕೊಡು ತಂದೆ.